ಗಣಪತಿ ಮಂದಿರನ್ನು ಸೋನಿಯಾ ಗಾಂಧಿ ನಗರದಲ್ಲಿ ನೀವು ಯಾವ ದಿನಾಂಕದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀರ?
ಹದಿನಾರನೇ ತಾರೀಕು. ನಮ್ಮ ಬೇಡಿಕೆ ಒಂದೇ ಇತ್ತು, ಏನಿಲ್ಲ, ನೀವು ತೆಗಿ ಮಠ ನಾವಲ್ಲಿ ಗಣಪತಿ ಮಂದಿರ ನಿರ್ಮಾಣ ಮಾಡ್ತೀವಿ. ಎಲ್ಲಾರ್ದು ಏನೋ ನೋಟಿಸ್ ಕೊಟ್ಟು ತೆಗಿತೀರಲ್ಲ, ಅವ ತೆಗಿಬೇಕಾದ್ರೆ ನಮ್ಮ ಗಣಪತಿ ಮಂದಿರನ ತೆಗಿತೇವೆ ನಾವು, ತೆಗಿಯಕ್ಕೆ ಒಪ್ಪಿಗೆ ಐತಿ ನಮ್ದು. ಆದ್ರೆ ಎಲ್ಲ ಏನೋ ಅಲ್ಲಿ ಆ, ಅಕ್ರಮವಾಗಿ ಅದಾವ, ಎಲ್ಲ ಬಂದಾಗಬೇಕು. ಮತ್ತೆ ವಲಯ ನಂಬರ್ ಹನ್ನೊಂದರಾಗ ಇಡೀ ದೇಶದೊಳಗ ಹೈಯೆಸ್ಟ್ ಅಕ್ರಮ ಕಸಾಯಖಾನೆಗಳದಾವು. ಆ ಕಸಾಯಖಾನೆಗಳು ಇವು ಅಕ್ರಮ ತಡಿತಾರಂದ್ರ ಎಲ್ಲ ಅಕ್ರಮ ತಡಿಲಿ, ಆ ಕಸಾಯಖಾನೆಗಳೆಲ್ಲ ಬಂದಾಗಬೇಕು. ಈ ನಮ್ಮ ಬೇಡಿಕೆ ನಾವು ಇಟ್ಟೇವಿ. ಈಗ ಅವರು ಏನ್ ಹೇಳಿದ್ರು, ನಾವೆಲ್ಲ ನಾವು ಸರ್ವೆ ಮಾಡಿಸ್ತೀವಿ, ಅವ್ರು ನೋಟಿಸ್ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಅದಕ್ಕೆ ಒಪ್ಪಿಲ್ಲ. ನಾವ್ ಹೇಳಿದ ಇಷ್ಟ ಅವ್ರಿಗೆ, ನಮ್ಮ ಮಂದಿರ ಹೆಂಗ್ ನೀವು ತೆಗೆದ್ರಿ, ವಿದೌಟ್ ನೋಟಿಸ್ ಹೆಂಗ್ ತೆಗೆದ್ರಿ, ಎಲ್ಲ ಹಂಗ ರಿಮೂವ್ ಆಗ್ಬೇಕು. ಇಲ್ಲ ಅಂದ್ರೆ ನಾವ್ ಅಲ್ಲಿ ಗುಡಿ ಕಟ್ಟೋರು, ನಾವು ಪ್ರತಿಷ್ಠಾಪನೆ ಮಾಡ್ತೀವಿ ಗಣಪತಿನ. ಎಲ್ಲರಿಗೂ ಏನ್ ನೋಟಿಸ್ ಕೊಟ್ಟು ಎಲ್ಲಾರು ತೆಗಿಬೇಕು, ನಾವು ತೆಗಿತೇವೆ ಅಂತ ಹೇಳಿ ಅಷ್ಟೇ.
ಅದು ಜಾಗ ಸಂಬಂಧಪಟ್ಟಂಗೆ ಯಾರ್ದು ಏನು ಅಂತ ತಮಗೆ ಮಾಹಿತಿ ಇದೆಯಾ?
ಜಗ ಅದು ನಾವ್ ಹೇಳ್ಬೇಕಂದ್ರೆ ಪಾಲಿಕೆ ಆಸ್ತಿನ. ಪಾಲಿಕೆ ಆಸ್ತಿ ಒಳಗ್ ಸಾಕಷ್ಟು ಅದಾವ ಅಲ್ಲಿ. ಅದೇ ಸೋನಿಯಾ ಗಾಂಧಿ ನಗರದೊಳಗ ಸಾಕಷ್ಟು ಮಸೀದ್ ಇರ್ಬೋದು, ಮಸೀದಿ ಪಕ್ಕದಲ್ಲಿ ಒಂದು ಇದೊಂದು ಅಕ್ವೈರ್ ಮಾಡ್ಕೊಂಡಾರ. ಆಮ್ಯಾಕ ಸಾಕಷ್ಟು ಅಂಗಡಿಗಳಿದ್ದಾರೆ ಪಾಲಿಕೆ ಆಸ್ತಿ ಒಳಗ. ಇವು ಯಾವುದು ಕಾರಣ ಕಾಣದೆ ಕೇವಲ ಹಿಂದೂ ಮಂದಿರ ಕಟ್ಟಿದ್ದ ಇವ್ರಿಗೆ ಹನ್ನೆರಡು ತಾಸ್ನಾಗ ಕಂಡೈತೆ ಅಂದ್ರ ಐದಾರು ವರ್ಷದಿಂದ ಅಕ್ವೈರ್ ಮಾಡ್ಕೊಂಡ್ರೆ ಅದ್ ಯಾಕೆ ಕಂಡಿಲ್ಲ ಇವ್ರಿಗೆ? ಅದಕ್ಕೆ ನಾವ್ ಹೇಳೋದು, ಇದು ಆಗಿದ್ದು ಆ ಜೈ ಏನದಲ್ಲ ನದಾಫ್ ಅವನಿಂದ ಆಗೈತೆ ನಮ್ಮ ನೇರವಾಗಿ ಆರೋಪ.
ವೀಕ್ಷಕರೇ, ಇವರು ಸೋನಿಯಾ ಗಾಂಧಿ ನಿವಾಸಿಯವರು ಏನ್ ಹೇಳ್ತದೆ ಅಂದ್ರೆ, ಅಲ್ಲಿ ಸಾಕಷ್ಟು ಅಕ್ರಮವನ್ನು ಮಾಡಿದ್ದಾರೆ. ಫುಟ್ಪಾತ್ ಆಗ್ಲಿ ಇನ್ನೊಂದಾಗ್ಲಿ ಎಲ್ಲ ಅಕ್ರಮವನ್ನು ಮಾಡಿದ್ದಾರೆ. ಇವರು ಹಿಂದೂ ಮಠ ಮಂದಿರವನ್ನು ಏಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಸೋನಿಯಾ ಗಾಂಧಿ ನಿವಾಸಿಗಳ ಏಕ ಪ್ರಶ್ನೆ ಆಗಿದೆ. ಸಮ ಈ ಮೂಲಕ ನಾವು ಏನನ್ನೋದು ಏನಂದ್ರೆ, ಹಿಂದೂ ಮುಸ್ಲಿಂ ಮಾಡಬೇಡಿ, ಅವ್ರಿಗೆ ನೀವು ಅಷ್ಟು ಜಾಗವನ್ನು ಕೊಟ್ಟಿದ್ದೀರಾ ಅಂದ್ರೆ ಇವ್ರಿಗೂ ಅವಕಾಶ ಮಾಡಿಕೊಡಿ ಅಂತ ನಾವು.